ಪಸರಿಸಲು ಧರೆಗೆ
ಹಾ,
ಕೃತಿಕಾ ನಕ್ಷತ್ರವೊಂದು,
ಏ, ಇಲ್ಲಿ ಯಾಕೆ ಕರ್ಕೊಂಡು ಬಂದೆ?
ಅದು ಮಾತಾಡ್ತಾ ಮಾತಾಡ್ತಾ ಎಷ್ಟು ದೂರ ಬಂದ್ಬಿಟ್ಟಿವಿ ಅಲ್ಲೇ.
ಹೌದು,
ಇದು ನಮ್ಮ ಮಹಾರಾಜರ ಹಳೆಯ ಅರಮನೆ.
ಹೌದಾ?
ಬಹುಶಃ ನೀ ನೋಡಿದ್ದೇ ಇಲ್ವೇನೋ.
ಏ
ಸಾಮಾನ್ಯ ಯುವಕರು
ಕೃತಿಕಾ
ಹೌದಾ?
ಇದೆಲ್ಲ ನೋಡ್ಬೇಕು ತಾನೇ.
ನಕ್ಷತ್ರವೊಂದು
ಏ, ಎತ್ತರದಲ್ಲಿ ನಿಂತು ನೋಡಿದ್ರೆ ಎಂತ ಚಂದ ಕಾಣ್ತದೆ ನೋಡು, ಅಲ್ವಾ? ಗೆಳತಿ, ಅಯ್ಯೋ, ದೇವ್ರೇ, ಏನಿದು? ಏ, ನೋಡಿ.
ಅದೇನಿಲ್ಲ, ಅದು ತುಂಬಾ ಹಳೆಯ ಅರಮನೆ ಅಲ್ಲ, ಈಗ ಸ್ಮಶಾನ ಆಗಿ ಹೋಗಿದೆ ಅಷ್ಟೇ, ಇಲ್ಲಿ ಏನಿಲ್ಲ.
ಏ, ನನಗೆ ಹೆದರಿಕೆ ಆಗ್ತದೆ, ನಾನು ಎದೆ ಬಡ್ಕೊಳ್ತಾ ಇದೆ.
ಧರಣಿಯೊಳು ಪಸರಿಸಿತು ಕೃತಿಕಾ ನಕ್ಷತ್ರವಾಗಿರಲಿ.
ಗೆಳತಿ, ಎಂತ ಚಂದ ಕಾಣ್ತದೆ ನೋಡು. ಕ್ಷಿತಿಜದ ಅಂಚಿನಲ್ಲಿ ಕಿರಣದ ಪುಂಜದಿಂದ ಬಂಗಾರದ ರಂಗೋಲಿಯನ್ನು ಬರೆಯುವ ಆ ಕಡೆ ನೋಡಿದ್ಯಾ? ಅದೆಂತ ಚಂದ ಪಶ್ಚಿಮ. ಅಷ್ಟೇ ಅಲ್ಲ, ಏ ಈ ಕಡೆ ನೋಡಿ, ಆಹಾ, ಎತ್ತ ನೋಡಿದ್ರೆ ಚಂದವೇ. ಅರಮನೆ ಕಾಣ್ತಾ ಎಂತ ವೈಭವ ಅಲ್ವೇನೆ.
ಅಲ್ಲ
ಇವಳು ಹೋದವಳು
ಅಲ್ಲ, ಬರ್ಬೋದಪ್ಪ ಪಾಪ. ನಾನು ಹೇಳಿ ನೀವು ಭರವಸೆ ಇಲ್ಲ, ಬರ್ಬೋದು.
ಮಾತಾಡೆ
ನೀ
ಮಾತಾಡೆ ಒಂದೇ ಒಂದು ಚಿನ್ನಿ, ಮಾತಾಡೆ ಚಿನ್ನಿ, ಮಾತಾಡೆ ಒಂದು ಮಾತಾಡೆ, ಮಾತಾಡೆ ಒಂದೇ ಒಂದು ಮಾತಾಡೆ.
ನಾನು ನೋಡ್ಕೊಂಡ
ಯಾತಕ್ಕಿಂತೂ ಮೌನ ಜಾಣೆ ನೀತಿಯರಿತು ಮಾತನಾಡೆ ಶ್ಯಾಮ, ಯಾತಕ್ಕಿಂತೂ ಮೌನ ಜಾಣೆ ಪ್ರೀತಿಯರಿತು ಮಾತಾಡೆ, ನನ್ನ ಹತ್ರ ಬಂದ್ರೆ ಗುಟ್ಟಿನಲ್ಲಿ ಮಾತಾಡೆ, ಮಾತಾಡೆ
ನೀನು
ಮಾತಾಡೆ ಚೆನ್ನಿ ಮಾತಾಡೆ. ಯಾತಕ್ಕಿಂತೂ ಮೌನ ಜಾಣೆ ಪ್ರೀತಿಯರಿತು ಎನ್ನುಳಿದು ಮಾತಾಡೆ ಜಾಣೆ ಮಾತಾಡೆ.
ಮಾವ, ನಾ ಮಾತಾಡ್ತೇನೆ.
ನೀನೇ ಕೇಳು ಕೇಳು, ಸರಿ ಕೇಳು.
ಸರಿ ಕೇಳು.
ಹೌದೇನೆ? ಅಲ್ಲ, ನೀನು ಎಂತ ಆಗಿದೆ ನಿನಗೆ? ಅಲ್ಲ, ನೀನು ಯಾಕೆ ಸುಮ್ಮನೆ ಬಂದು ಒಂದೇ ಸಲ ನಾಯಿ ಓಡಿಸ್ಕೊಂಡು ಬಂದೆ ನೀನ? ನೀ ಅಲ್ಲ, ಅದು ಒಂದು ಚಂದ ರೀತಿಯಲ್ಲಿ ಆ ದೇವರು ಕೊಟ್ಟ ಬಾಯಿ ಉಂಟು, ನಾಲಿಗೆ ಉಂಟು, ಅದನ್ನು ಉಪಯೋಗ ಮಾಡ್ಕೊಳ್ಳೋದು ಯಾವಾಗ? ಅದು ಬಾಕಿದ್ರ ಮುಖ ಬಿಡು, ನನ್ನ ಮುಖ ನೋಡಿ ಯಾರು ಒಂದು ಮಾತಾಡು ಮಾತಾಡು. ಅದೇ ಪಾಪ ಇವಳಿಗೇನು ಹಿಡಿದೋಗಿದೆ ಗ್ರಾಚಾರ. ಅಲ್ಲ, ಏ ಇಲ್ಲ ಮಾತಾಡಿ
ಮಾತಾಡ್ಲಿಲ್ಲ.
ಹಾ, ಗೊತ್ತಾಯ್ತು ನಂಗೆ. ಬಹುಶಃ ಇವರು ಪುಣ್ಯಕ್ಷೇತ್ರದ ಹರಕೆ ಹೊತ್ತು ತೀರಿಸಲಿಲ್ಲ. ಅದಕ್ಕೆ
ಅಯ್ಯೋ, ಹೇಳುದಲ್ಲ, ಕನ್ನಡ ಕನ್ನಡ ನೂರು ತೆಗ್ದೆ ನೂರು ತೆಗ್ದೆ.
ದೇವ್ರು ಆಯ್ತಾ?
ಎಂತ ನೂರು ಹೋಯ್ತು?
ಮಾತಾಡ್ಲಿಕ್ಕೆ ಬರ್ದೇ ಇರುತ್ತೆ ಇವಳು ಏನ್ ಕೆಲಸ ಮಾಡ್ತಾಳಪ್ಪ ಇನ್ನು?
ಕೆಲಸಕ್ಕೂ ಮಾತಿಗೂ ಸಂಬಂಧವೇ ಇಲ್ಲ. ಅದರಲ್ಲೂ ರಾತ್ರಿ ಕೆಲಸ ಯಾರ ಹತ್ರ ಮಾತಾಡೋದು?
ಕೇಳಿದ್ದಕ್ಕಾದ್ರೂ ಉತ್ತರ ಕೊಡ್ಬೇಕಲ್ಲ.
ನೀ ಸುಮ್ಮನಿರು, ಒಂದ್ ಕೆಲಸ ಮಾಡು. ಅವ್ರಿಗೆ ಅವ್ರು ಮಾತಾಡ್ಲಿಕ್ಕೆ ಆಗುದಿಲ್ವಾ? ಹೋಗಿ, ಮಾತು ಬೇಡ.
ಮತ್ತೆ ಉಂಟಲ್ಲ, ಈ ಹೆಂಗಸರಿಗೆ ಮಾತು ಕಡಿಮೆ ಆದಾಗೂ ಗಂಡಸರಿಗೆ ಒಳ್ಳೇದು ಅಲ್ವಾ? ಹಾ, ಇದು ಜೀವಮಾನದಲ್ಲಿ ವಾಚಾಳಿ ಆಗ್ಲಿಕ್ಕಿಲ್ಲ ಇವರು. ಆದ್ರೆ ನೀವು ಹೆಚ್ಚು ಮಾತಾಡೋದಿಲ್ಲ ಅಲ್ಲೇ. ಹಾ, ಜೀವಮಾನದಲ್ಲಿ ವಾಚಾಳಿ ಆಗ್ಲಿಕ್ಕಿಲ್ಲ, ಮಾತಾಡ್ಲಿಕ್ಕೆ ಹೊರಟು ಬರ್ತು.
ಇಲ್ಲ, ಇಲ್ಲ, ಇಲ್ಲ.
ಇಲ್ಲ, ಒಂದು ಕೆಲಸ ಮಾಡು. ಸರಿ, ಇಲ್ಲ, ನಿಂಗೂ ಇಲ್ವಾ?
ಇದೆ.
ಇದೆಯಾ? ನಮ್ಮ ಮನೆ ಬರ್ಗಿರ ಹಿಡ್ಕೊ. ಇಲ್ಲ, ತಡಿಯ ಹಿಡ್ಕೊಲೆ.
ಹಾ, ಕೂತ್ ಕೂತ್ಕೊಂಡು ಬರೀ ಸರಿಯಾಗಿ.
ಹಾ, ನೀವೊಂದು ಕೆಲಸ ಮಾಡು.
ಹಾ
ಹೇಗೆ ಮಾತು ಹೋಯ್ತು, ಏನ್ ಕಂಡೆ, ಯಾಕೆ ಹೀಗೆ ಮಾಡ್ತಿದ್ದೆ, ಅದಿಷ್ಟು ಬರ್ಸೆ.
ಹಾ, ಕೂತ್ಕೊಂಡು ಬರೀ, ಕೂತ್ಕೊಂಡು ಬರೀ, ಕೂ ಕೂತ್ಕೋ ಕೂತ್ಕೋ.
ಬರಿ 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 ಬರಿ. ಹಾ, ನೀವು ಇದು ಬರೀಲಿಕ್ಕೆ ಬರ್ತಿಲ್ಲ ನಿಮಗೆ. ಹಾ, ಹ್ಮ್, ಒಳ್ಳೆ ಅಕ್ಷರ ಎಲ್ಲ. ಹ್ಮ್, ಅದು ವೃತ್ತವಾಗಿ ಚಂದ.
ಹಾ,
ಬರಿಯೇ.
ಹಾ.
ಇವಳು ಯಾವ ರೋಗ ಬಂತು ಮಾರಾಯ?
ಅಲ್ಲ, ಇದು ಈ ಇದು ಪಾರ್ಶ್ವವಾಯು ಅಂತ ಹೊಡ್ಕೊಂಡು ತಿಳ್ಕೊಂಡ.
ವಾಸುವಾಯು.
ಸರಿ, ಒಂದ್ ಕೆಲಸ ಮಾಡು.
ಹಾ,
ಹೇಗೂ ನಿಂದು ಈ ಕೈ ಸರಿ ಉಂಟಲ್ಲ, ಇದ್ರ ಬನ್ನಿ. ಹಾ ಹಾ
ಬರಿಯೇ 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 ಬರಿಯೇ
ಎಡಗೈಯಲ್ಲಿ ಬರೀ.
ಹಾ ಹಾ ಬನ್ನಿ.
ಬರಿಯೇ.
ಹಾ,
ಎಡಗೈಲಾಗುದಿಲ್ಲ, ಕಾಲಲ್ಲಿ ಬರೀ.
ಬೇಡ, ಒಂದು ಕೆಲಸ ಮಾಡು, ಕಾಲೆಲ್ಲಾದ್ರೂ ಬರ್ತೇವೆ. ಹಾ ಹಾ, ಹುಷಾರ.
ಹೀಗೆ ಮಾಡಿ, ಹೀಗೆ ಮಾಡಿ.
ಹಾ, ಅಲ್ಲ ಅಲ್ಲ ತಂದಿಟ್ಟಿದ್ದೆ, ಅಂಟಿಸ್ಕೊಂಡು ಬರ. ಹಾ ಹಾ ಹಾ. ಬೇಡ ಬೇಡ, ನಿನಗೆ ನಾನೇ ಕೈ ಮುಗಿತೆ, ಉಳಿದದ್ದಾದ್ರೂ ಸರಿ ಇರ್ಲಿ, ಯಾವುದನ್ನು ಬರಬೇಡ.
ಗ್ರಾಚಾರವೇ, ಅಯ್ಯೋ ನಮ್ಮ ಗ್ರಾಚಾರ ಇದು ಮಾರಾಯ.
ಮಾವ, ನೀವೊಂದು ಕೆಲಸ ಮಾಡುವ,
ಇಲ್ಲ, ನನ್ನ ನೂರಲ್ಲ ಕೆಲವು ತೆಗೆದ ನೀವು.
ನೂರಲ್ಲ ಪ್ರಾರಬ್ಧ ಅಲ್ಲೊಂದು ನೂರಬಾರ್ದು. ಅವಳು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾಳೆ, ಏನ್ ಕರ್ಮೋ ಹೀಗಾಯ್ತು.
ಹಾ
ಈ ಒಂದು ಕೆಲಸ ಮಾಡಿ, ಇಂಥದ್ದೇ ಮತ್ತೊಂದು ಹುಡುಗಿ ಹಾಕೊಳ್ಳಿ.
ಹಾ ಹಾ
ಒಟ್ಟಿಗೆ ಇವಳು ಕೆಲಸವೂ ಮಾಡ್ಬೇಕು, ಅವಳನ್ನು ನೋಡ್ಕೊಳ್ಬೇಕು ಅಂತ ಕೆಲಸ ಹುಡುಗಿದ್ದಾಳ ನೋಡಿ.
ಹಾ, ಅದೆಲ್ಲ ಪುಣ್ಯಾತ್ಮ ವೈದ್ಯರ ಹತ್ರ ತೋರಿಸುವ, ಏನಾದ್ರು ಚಿಕಿತ್ಸೆ ಮಾಡ್ರೆ.
ಹಾ, ವೈದ್ಯರಲ್ಲ, ನನಗೆ ಅನುಮಾನ ಬೇರೆ ಉಂಟು.
ಹಾ
ಏನು?
ಈಗಾಗಲೇ ಸಾಧ್ಯ ಇಲ್ಲ, ವೈದ್ಯರ ಔಷಧಿ ಕಡಿಮೆ ಆಗ್ತದೆ ಅಂತಲ್ಲ, ನಮ್ದೊಂದು ಜಾಗ ಉಂಟು, ಹೋಗಿ ಬರ್ತೇನೆ ನಾವು.
ಹಾ, ನೋಡುವ.
ಮೊದಲು ಯಾವತ್ತಿಗೂ ಇಲ್ಲೇ ಬಾ ಬಾ ಬಾ.
ಮಗಳೇ, ಪ್ರಸವಕ್ಕೆ ಬಂದಂತ ನಿನ್ನ ಅಕ್ಕ ಗರ್ಭಿಣಿ ಬೇರೆ. ಅರಮನೆಯ ಸುತ್ತ ವಿಹರಿಸಿ ಬರ್ತೇನೆ ಅಂತ ಹೇಳಿ ಹೋದವಳು ತಿರುಗಿ ಬಂದಲೇ. ಎಲ್ಲಿ ಹೋಗಿರಬಹುದು? ಎಲ್ಲೆಲ್ಲ ಹುಡುಕಿ ಆಯ್ತು, ಎಲ್ಲೂ ಕಾಣ್ತಾ ಇಲ್ವಲ್ಲ. ಎಲ್ಲಿ? ಸೂರ್ಯಕಾಂತಿ, ಸೂರ್ಯಕಾಂತಿ, ಸೂರ್ಯಕಾಂತಿ! ಅಯ್ಯೋ,
ನೋಡುವುದಕ್ಕೆ ಸಾಧ್ಯ ಇಲ್ಲ ಅಪ್ಪ.
ಏನಾಗಿದೆ? ಏನಾಯಿತು ಅವಳಿಗೆ? ಈ ರೀತಿಯ ಸಾವು! ಹಳೆಯ ಅರಮನೆಯ ಬಾಗಿಲ ಬುಡದಲ್ಲೇ ಬಿದ್ದು ಸತ್ತು ಹೋಗಿದ್ದಾಳಲ್ಲ. ಮಗಳೇ, ನನ್ನ ರಾಜಕೀಯ ಕಾರ್ಯ ಸಾಧನೆಗಾಗಿ ನಿನ್ನನ್ನೇ ಬಲಿಪಶು ಮಾಡಿಬಿಟ್ಟಲ್ಲ. ಹುಡುಗಾಡು ರಾಜ್ಯದ ಇಂತೊಬ್ಬಳ ಮಗಳನ್ನ ಕಳ್ಕೊಂಡು ಬಿಟ್ಟೆ ಮಗನೇ. ಏನ್ ಹೇಳು ಮನೋಜನಿಗೆ? ಹಡೆಯಲಿಕ್ಕೆ ಬಂದಂತ ಹೆಂಡತಿ ಎಲ್ಲಿಗೆ ಹೋದ್ಲು ಕೇಳಿ ಏನು ಹೇಳೋ? ಬೇರೆ ದಾರಿ ಇಲ್ಲ. ಒಂದು ಕೆಲಸ ಮಾಡು, ಇಲ್ಲಿಯ ವಿಷಯ ನೀನು ಮುಟ್ಟಬಾರದು. ಗರ್ಭಿಣಿ ಒಡೆದು ಹೋಗಿದ್ದಾಳೆ, ಸತ್ತು ಹೋಗಿದ್ದಾಳೆ. ಹಾಗಾಗಿ ಆದಷ್ಟು ಬೇಗ ಅಪರ ಕಾರ್ಯವನ್ನು ಪೂರೈಸಿ ಈ ವಿಷಯವನ್ನು ರಹಸ್ಯವಾಗಿಡು. ವ್ಯವಸ್ಥೆ ಮಾಡ್ತೇನೆ.
ಕಾಣುತ್ತಲೇ ಬೆಚ್ಚಿದನು ನೃಪತಿ ಮೊದಲೆಲ್ಲೋ ಕಂಡ ತೆರನಾಗೆ ವೈದ್ಯೆಯಳು.
ನಾನು ಚಂದ್ರಲೇಖೆ.
ನೀನು ಚಂದ್ರಲೇಖೆ ಇಲ್ಲಿ ಯಾಕೆ ಬಂದೆ?
ಚಂದ್ರಲೇಖೆ. ಆ ಅದು ಕಾರಣ ಇದೆ ಪ್ರಭು.
ಏನು?
ನನ್ನ ಗೆಳತಿ ಸೂರ್ಯಕಾಂತಿ ಪಾಪ ಏನೋ ಆಗಿ ಹೋದ್ಲಂತೆ, ಇಹಲೋಕದ ಯಾತ್ರೆಯನ್ನು ಪೂರೈಸಿ ಬಿಟ್ಲಂತೆ.
ಹೌದು, ಪಾಪ ವಿಧಿಯಷ್ಟೇ ಆಯುಷ್ಯವನ್ನು ಬರೆದಿದ್ದಾನೆ ಬಹುಶಃ ಅವಳಿಗೆ.
ಗೆಳತಿಯಂತೂ ಒಲಿದು ಹೋದ್ಲು.
ನೋಡಿ ಹೋಗೋಣ ಅಂತ ಬಂದ್ಯಾ?
ಅಲ್ಲ ಪ್ರಭು, ನಾನು ನಿಮಗೆ ಮಗಳಂತಿದ್ದವಳು,
ಹೌದು,
ನಿಮಗೆ ಸಾಂತ್ವನದ ನಾಲ್ಕು ಮಾತನಾಡೋಣ ಅಂತ ಬಂದೆ.
ಹಾಗೆ.
ಪ್ರಭು, ಏನು ಮಾಡೋಣ ಹೇಳಿ?
ಹಾ,
ಬದುಕಿನಲ್ಲಿ ಬಯಸುವ ಸ್ವಾತಂತ್ರ್ಯ ಮಾತ್ರ ನಮ್ಮದು, ಬಯಸಿದ್ದನ್ನು ಪಡೆಯುವ ಸ್ವಾತಂತ್ರ್ಯ ನಮ್ಮದಲ್ಲ ತಾನೆ.
ಹೌದು,
ಯಾರ್ಯಾರ ಹಣೆಯಲ್ಲಿ ವಿಧಿ ಹೇಗೆ ಬರೆದಿದ್ದಾನೋ ಹಾಗಲೇ ಆಗಬೇಕು ತಾನೆ.
ಹಾ,
ಪಾಪ ನನ್ನ ಗೆಳತಿ ಹಣೆಯಲ್ಲಿ ಅಷ್ಟೇ ಆಯುಷ್ಯ ಬರೆದು ಬಿಟ್ಟ ಬ್ರಹ್ಮ.
ಏನ್ ಮಾಡುವ, ಏನ್ ಸಹಿಸಿಕೊಳ್ಳಿ,
ರಾಜಕುಮಾರಿ ಬದುಕಬೇಕಿತ್ತು, ನೀವು ಒಂದು ಅಜ್ಜ ಆಗ್ಬೇಕಿತ್ತು.
ಎಲ್ಲ ನನ್ನ ಪ್ರಾರಬ್ಧವೇ. ಏನು ಮಾಡಿ, ಎಲ್ಲ ನನ್ನ ಪ್ರಾರಬ್ಧ.
ಆ ಪ್ರಾರಬ್ಧ.
ಹೌದೇ?
ಹೌದು
ಉಪ್ಪು ತಿಂದವ ನೀರ ಕುಡಿಯಲೇಬೇಕು, ಉಪ್ಪು ತಿಂದವ ನೀರ ಕುಡಿಯಲೇಬೇಕು, ತಪ್ಪ ರೂಢಿಯ ತಪ್ಪದು ರೂಢಿಯ ತಪ್ಪು ನಿನ್ನದು ಸಾವಿರ ವೀರೆ ಫಲವಿದು ಅಪ್ಪಿಕೊಂಡಿದೆ ನಿನ್ನದು.
ಹೌದು. ಕೊನೆಯಲ್ಲಿ ಆದ ಮಾತು ಪ್ರಭು ಸತ್ಯವಾಗಿದೆ.
ನನ್ನ ತಪ್ಪ?
ಎಲ್ಲ ನನ್ನ ಪ್ರಾರಬ್ಧ ಅಂತ ಹೇಳಿದ್ರಲ್ಲ, ಖಂಡಿತ ಹೌದು ಹೌದು.
ಹೌದು, ಅದೇ ಹೇಗೆ?
ಅದು ಮಾತೇ ಇದೆಯಲ್ಲ, ಹಿರಿಯ ನಾಗರ ನಂಜು ಕಿರಿಯ ನಾಗರ ಪಾಲು ಅಂತ.
ಹ. ಹಾಗೊಂದು ಮಾತುಂಟು.
ಹೌದೌದು, ತಂದೆ ಮಾಡಿದ ಕರ್ಮ ಮಕ್ಕಳಿಗೆ ಪಾಲು.
ಹ. ಹ. ಹ್ಮ್.
ಹೌದು, ನೀವು ಪುಣ್ಯ ಮಾಡಿದ್ರೆ ಮಕ್ಕಳ ಆಯುಷ್ಯ ಹೆಚ್ಚಾಗ್ತಿತ್ತು. ನೀವು ಮಾಡಿದೆಲ್ಲ ಪಾಪಿ ಆದ್ರೆ ಮಕ್ಕಳ ಆಯುಷ್ಯ ಹೆಚ್ಚಾಗುದು ಹೇಗೆ ಹೇಳಿ?
ಅಂದ್ರೆ
ನಿಮ್ಮ ಪ್ರಾರಬ್ಧ ಮಕ್ಕಳಿಗೆ ಕಾಡ್ತಾ ಇದೆ ಪ್ರಭು. ಅದು ನಾನೆಲ್ಲೋ ಕೇಳಿದ್ದೇನೆ, ಅದು ಯಾವತ್ತು ಮಾಧವಿಯನ್ನು ಕೊಲ್ಬಿಟ್ರಲ್ಲ ನೀವು, ಆ ಕಾರ್ತಿಕೇಯನನ್ನ ಸೆರೆಗಾಕಿ ಕೊಂದ್ಬಿಟ್ರಲ್ಲ.
ಮಾಧವಿ,
ಹಾ
ಕಾರ್ತಿಕೇಯ ನಿನಗೆ ಯಾಕೆ ಗೊತ್ತು?
ಹಾ, ನಾನು ಕೇಳಿದ್ದು ಹೌದೌದು. ಮತ್ತೆ ಆ ಪಾಪ ಬೆನ್ನು ಬಿಡದೆ ಹೋಗ್ತದಾ?
ಮಾಧವಿ, ಮಾಧವಿ, ಮಾಧವಿ,
ಮಾಧವಿ ಮಾಧವಿ ಕೊಂದಿದ್ದು ನೀವೇ ಅಲ್ವಾ? ಸರಿ, ಅನುಭವಿಸಿ ಅನುಭವಿಸಿ ನೀವು.
ನೀನು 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 ನೀನು
ಬೆಚ್ಚಿದ ಭೂಪತಿ ಬೆಚ್ಚಿದ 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 ಭೂಪತಿಯ ಮನವು ಹುಚ್ಚುತನದಲ್ಲಿ ಕೆರಳಿ ನಿಂತಿದೆ, ಹುಚ್ಚುತನದಲ್ಲಿ ಕೆರಳಿ ನಿಂತಿದೆ. ಮೂಗನಾದ ಮೂಗನಾದನು ನೃಪತಿ ವನಿತೆಯ ನೋಟದಿಂದ ಆ ಬೆಚ್ಚಿದ ಬೆಚ್ಚಿದ ಬೆಚ್ಚಿದ.
ಅಯ್ಯೋ, ನನಗೇನಾಯ್ತು, ನನಗೇನಾಯ್ತು ಎಂದು ಬೆಚ್ಚದೆ ಬೆದರದೆ ಇರುವಂತ ಪಶುಪತಿ ಒಬ್ಬಾಟೆ ಹೆಣ್ಣಾಡಿರುವಂತ ಮಾತಿನಿಂದ ಬೆಚ್ಚಗರಿ ಬೀಳ್ತಾ ಇದ್ದಾನೆ.
ನಿಜ, ಇವಳ ಮುಖವನ್ನು ಎಲ್ಲೋ ನೋಡಿದ ನೆನಪು. ಮಾಧವಿ ಕಾರ್ತಿಕೇಯ ನನ್ನಿಂದಲೇ ಕೊಲ್ಲಿಸಿದ್ದು, ನಾನೇ ಕೊಲ್ಲಿಸಿದ್ದು. ಹಾಗಿದ್ರೆ ನಾನು ಮಾಡಿದಂತ ಕಾರ್ಯ ಈ ಚಂದ್ರಲೇಖನಿಗೆ ಹೇಗೆ ಗೊತ್ತಾಯಿತು? ಹಾ ಹಾ, ಅಂದಿನ ಮಾಧವಿಯೇ ರೂಪ. ಹಾಗಿದ್ರೆ ಹಾಗಿದ್ರೆ ನನ್ನ ಮಗಳ ಸಾವಿಗೂ ಇವಳಾಡಿದಂತ ಮಾತಿಗೂ ನಾನು ಅನುಭವಿಸುವಂತಹ ಸ್ಥಿತಿಗೂ ಯಾವುದೋ ನಂಟಿದೆ ಅಂತಾಯಿತು. ಏನೋ ನನ್ನನ್ನು ಕಾಡ್ತಾ ಇದೆ, ನನಗೇನೋ ಆಗ್ತಾ ಇದೆ. ಶಿವನೇ, ಶಿವನೇ! ಇಲ್ಲ, ಇಲ್ಲ, ಈ ರಹಸ್ಯವನ್ನ ಭೇದಿಸಲೇಬೇಕು. ನೋಡುವ, ಇವು ಯಾವ ಸತ್ಯವನ್ನ ತಿಳಿಯಲೇಬೇಕು.
ವನಿತೆ ಬರುತ್ತಿರೆ ಆನಂದ ಕಾಣುತ್ತಲೇ ಸುಂದರಿಯ, ಚಲಿಸದಿರು ನಿಲ್ಲೆಡೆಗೆ ಬಲು ಬಳಲಿದೆನು ನಾ, ಚಲಿಸದಿರು ನಿಲ್ಲೆ ಬಲು ಬಳಲಿದೆನು ನಾನು, ಕೊಲುವ ಮದನನು ಎನ್ನ ಒಲುಮೆಯೊಳು ಸುಖಿಸೆ, ಕೊಲುವ ಮದನನು ಎನ್ನ ಒಲುಮೆಯೊಳು ಸುಖಿಸೆ.
ಹೌದೇ?
ನಳಿನ ಮುಗಿಯ ದಿನದಿ ನಿಲಗೊಡದೆ ನೀನು, ನಳಿನ ಮುಗಿ ಆ ದಿನದಿ ನಿಲಗೊಡದೆ ಭಾವ,
ಹೌದೇ?
ನಿಳಯ ಗಂಟಿದ ನಿನ್ನ ಬಳಿ ಬಾರೆ ಚೆಲುವೆ, ಬಳಿ ಬಾರೆ ಚೆಲುವೆ, ಬಳಿ ಬಾರೆ ಚೆಲುವೆ.
ಓ ಚಿತ್ರಲೇಖ, ಅಂದು ನಾನು ನಿನ್ನನ್ನ ಕಂಡೆ, ನಿನ್ನನ್ನ ಮಾತನಾಡಿಸಿದೆ. ಯಾಕೋ ಏನು ಯಾರಲ್ಲಿಯೂ ಮೂಡದ ಮನಸ್ಸು ನಿನ್ನಲ್ಲೇ ಮೂಡಿತು. ಹಾಗೆಲ್ಲ ನಾನು ಯಾರನ್ನು ಮಾತಾಡಿಸುವುದಕ್ಕೆ ಹೋಗುವವನಲ್ಲ, ಹೆಚ್ಚು ಮಾತಾಡುವ ಅಭ್ಯಾಸವೂ ನನಗಿಲ್ಲ.
ಇಲ್ಲಪ್ಪ, ನೀನು ಒಳ್ಳೆಯವ ನೀನು.
ಆ ದಿವಸ ಸಮಯ ಸರಿಯಾಗಲಿಲ್ಲ. ನಿನ್ನ ಭಾವ ಮನೋಜ ಬಂದ. ಆ ಮನೋಜ ಬರುವುದಕ್ಕಾಗಿ ನಾನು ಇಲ್ಲಿಂದ ಹೋಗಬೇಕಾಯಿತು. ಈಗ ಯಾರೂ ಇಲ್ಲ. ನಾನು ನೀನು ಇಬ್ಬರೇ ಆ ದಿವಸ ನೆನಪಿಸಿದ ಆ ಆಟವನ್ನ ಮತ್ತೆ ಆಡೋಣವೇ?
ಖಂಡಿತವಾಗಿ ಅದು
ಕಿರುನಗೆಯ ಸೂಸುತ್ತಲೇ ತರುಣಿ ಎಂದಳು, ಕಿರುನಗೆಯ ಸೂಸಿ, ಕಿರುನಗೆಯ ಸೂಸುತ್ತಲೇ ತರುಣಿ ಎಂದಳು ಬಮಗೆ
ಇದೆಯಲ್ಲ.
ಹಾ
ಸರಿಯಿಲ್ಲ,
ಸರಿ ಇಲ್ಲ.
ನೀ ಸರಿಯಿಲ್ಲ, ಸರಿಯಲ್ಲ, ಸರಿಯಲ್ಲವೀ ಜಗದಿ ಸರ್ವ ಜನರಿಯರು.
ಅಯ್ಯಯ್ಯೋ, ಏ ದೇವ್ರೆ,
ಸರಿಯಲಿ ದಿನ ನಾಳೆ,
ಆ
ನಾಳೆ
ಸರಿಯಲಿ ದಿನ ನಾಳೆ,
ನಾಳೆ
ನಾಳೆ ನಾಳೆ ನಾಳೆ
ನಾಳೆ ಅರಮನೆಗೆ ಬಂದಾಗ
ಹಾ
ನೀನು
ಸುರತ ಸುಖವನ್ನು ನೀಡಿ ಹರುಷಗೊಳಿಸುವೆನು.
ಪೃಥ್ವಿರಾಜ, ನನಗೂ ಆವತ್ತು ಮನಸ್ಸಿತ್ತು, ಇತ್ತು ಮನಸ್ಸು.
ಚಿತ್ರಲೇಖ,
ಆದ್ರೆ ಹೌದೇನು, ದಾರಿ ಮಧ್ಯದಲ್ಲಿ ಎಂತದ್ದು ಹೇಸಿಗೆದಲ್ಲ.
ಅಲ್ಲ ನೀನು ಸಿಕ್ಕಿದಾಗ ನನಗೆ
ನೀವೆಲ್ಲ ಗಂಡಸರು, ನೀವು ನಾವಾಗಲ್ಲ, ಹೆಣ್ಣು ಮಕ್ಕಳು ಮರ್ಯಾದೆಯ ರೇಖೆಯನ್ನು ದಾಟಬಾರದು ತಾನೆ. ಹಾಗಾಗಿ ದಾರಿ ಅಲ್ಲ ಅಲ್ಲೇ ಅಂತ ಹೇಳಿದೆ.
ಹಾಗಾದ್ರೆ
ನನಗೂ ಒಳಗಿನ ಮನಸ್ಸಿತ್ತು. ಹೌದೇನು, ರಾಜಕುಮಾರನೇ ಒಲಿದು ಬರ್ತಾನೆ ಅಂತ ಹೇಳಿದ್ರೆ ಯಾರು ತಾನೇ ಬಿಡ್ತಾರೆ ಹೇಳು? ನಾನು ಅಷ್ಟು ದಟ್ಟಿ ಅಂತ ಭಾವಿಸ್ಕೊಂಡ್ಯಾ?
ನಾನು ಹಾಗೆ ಒಲವು ನನ್ನ ಬಗ್ಗೆ ಉಂಟು ಅಂತ ಸ್ವಲ್ಪ ಸ್ವಲ್ಪ ಗೊತ್ತಾಗೇ ಹೋದ.
ಆ ಅದೌದು, ಒಲವಿದ್ದ ಕಾರಣಕ್ಕಾಗಿ ಒಂದ್ ಕೆಲಸ ಮಾಡ್ತೀಯ, ಇಲ್ಲಿ ತಿರುಗ್ ಬೇಡ. ಆ
ಈ ಜಾಗ ಸರಿಯಲ್ಲ, ನೂರೊಂದು ತೊಂದರೆ,
ಅದು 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 ಆಗ್ಲಿಕ್ಕಿಲ್ಲ ನೋಡು. ಮನಸ್ಸು ಪ್ರಫುಲ್ಲವಾಗಿರ್ಬೇಕು. ನನ್ನ ಮನಸ್ಸು ಯಾಕೆ ಇನ್ನು ಸರಿಯಾಗಿಲ್ಲ?
ಎಲ್ಲ ಸರಿ ಆಗ್ತದೆ.
ಇಲ್ಲ, ನನ್ನ ಮನಸ್ಸು ನನ್ನ ಗೆಳತಿಯನ್ನೇ ಧ್ಯಾನಿಸ್ತಾ ಇದೆ, ಪಾಪ ಅವಳು ತೀರ್ಕೊಂಡ್ರಲ್ಲ ಅಂತ. ಅದಿರ್ಲಿ, ನಾಳೆ ದಿವಸ ರಾತ್ರಿ ಹೊತ್ತು, ನಾಳೆ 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 ಇವತ್ತು ಬೇಡ, ಇವತ್ತು ಬೇಡ, ಛೀ, ನಾಳೆ ನಾಳೆ, ಇವತ್ತೆಲ್ಲ ನೀನು ಹಾಗಾದ್ರೆ ಮತ್ತೆ ಬೇಡ ಬೇಡ ನಾನು.
ಯಾಕ ಯಾವಾಗ? ಇವತ್ತಾಗುದೇ ಇಲ್ಲ, ಇವತ್ತಿಲ್ಲ. ನೀನು ಸಿಗುತ್ತೀಯಾ ಎನ್ನುವುದಾದ್ರೆ ಇವತ್ತು ನಾಳೆ ಅಂದ್ರೆ ಏನು, ಹೊತ್ತು ವರ್ಷ ಬೇಕಾದ್ರೂ ನಿನಗೆ ಅಚ್ಚಾಯ್ತೀನಿ.
ಹ್ಮ್ ವರ್ಷ ಬೇಡ, ನಾಳೆ ದಿವಸ ನೀನು ಇಲ್ಲಿ ಬರೋದಿಲ್ಲ, ಅಲ್ಲಿ ಬರ್ಬೇಕು. ಹಾಳು ಬಿದ್ದ ಅರಮನೆ ಇದೆಯಲ್ಲ, ಅದು ಸ್ಮಶಾನ ಆಗಿ ಹೋಗಿದೆ ಈಗ.
ಹಾಳು ಬಿದ್ದಾರ ಮನೆ.
ಹೌದೌದು, ಆವತ್ತು ಇಂದಿಗೆ ಇಪ್ಪತ್ತಾರು ದಿನಗಳ ಹಿಂದೆ ನಿನ್ನ
ಆ ಹಾ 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 ಅಪ್ಪನೊಟ್ಟಿಗೆ ಹೋಗಿದ್ದೆ ನಾನು.
ಹಾ ಅಪ್ರೊಟ್ಟಿಗೆ ಹೋಗಿದ್ದಲ್ಲ, ಅದೇ ಸೂರ್ಯಕಾಂತಿ ಕೊಲೆ ಆಯ್ತಲ್ಲ ಅಲ್ಲಿ. ನಾಳೆ ಇಪ್ಪತ್ತೇಳನೇ ದಿನ ಬಹುಶಃ ಅಲ್ಲ,
ಓ, ನೀನು ದಿನವೂ ಚೆನ್ನಾಗಿ ಲೆಕ್ಕ ಇಟ್ಟಿದ್ಯಲ್ಲ, ನೀನು ಎದುರಿಗೆ ಬಂದದ್ದು ಎಲ್ಲ ನೆನಪು ಹೋಗಿ ಬಿಡು.
ನನ್ನ ಒಡನಾಡಿ ಅಲ್ವೇನೋ. ಹಾಗಾಗಿ ನಾಳೆ ದಿವಸ ಅಲ್ಲಿ ಬರ್ಬೇಕು ನೀನು,
ಆ ಹಾಳು ಬಿದ್ದಾರ ಮನೆಗೆ.
ತಪ್ಪಾಗಿಸ್ಕೊಳ್ಬೇಡ. ಜಾಗ ಉಂಟ, ವಿಶಾಲವಾಗಿದೆ, ಯಾರೂ ಬರುವುದಿಲ್ಲ ಅಲ್ಲಿ.
ಹೌದಾ?
ಅಲ್ಲಿ ಹೆದರ್ತಾರೆ, ಭೂತ ಇದೆ ಪ್ರೇತ ಇದೆ ಅಂತ. ಹಾಗಾಗಿ ನಾವಿಬ್ಬರು ಒಟ್ಟಾಗಿ ಸುರತ ಸುಖವನ್ನು ಅಲ್ಲಿ ಅನುಭವಿಸೋಣ. ಬರ್ತೀಯ ತಾನೆ?
ಇವತ್ತಲ್ಲ, ನಾಳೆ ಕಾಯ್ತಾ ಇರ್ತೇನೆ, ನಾಳೆ.
ನಾಳೆ ನಾಳೆ. ಹೌದೌದು, ನಾಳೆ ನಾಳೆ.